ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಂದಿನ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಎಲ್ಲ ಪರೀಕ್ಷೆಗೆ ಉಪಯುಕ್ತವಾಗುವಂಥ ಇತಿಹಾಸದ ಪ್ರಶ್ನೆಗಳ ಕುರಿತು ವಿಶ್ಲೇಷಣೆ ಮಾಡೋ ಮಾಡೋಣ. ಸಾವಿರದ ಒಂಬೈನೂರ ಒಂದರಲ್ಲಿ The Economic History of India ಎಂಬ ಪುಸ್ತಕವನ್ನು ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆರ್ ಸಿ ದತ್. ಯಾರು? R C Dutt. ಇನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಸಂವಾದಿ ಕೌಮುದಿ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಇವರನ್ನು ನಾವು ಏನಂತ ಕರಿತೀವಿ ಅಂದ್ರೆ ಭಾರತದ ನವೋದಯದ ಪಿತಾಮಹ, ಭಾರತದ ನವೋದಯ ಪಿತಾಮಹ ಎಂದು ಇವರಿಗೆ ಕರೆದವರು ಯಾರಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರು. ಇನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರ ಬಗ್ಗೆ ವಿಶೇಷತೆ ಏನೈತಿ ಅಂದ್ರೆ ಏಷ್ಯಾದಲ್ಲೇ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಹದಿಮೂರರಂದು, ಎಷ್ಟಾಗ ಸಾವಿರದ ಒಂಬೈನೂರ ಹದಿಮೂರರಂದು ಗೀತಾ ರಹಸ್ಯ ಎಂಬ ಕೃತಿಗೆ ಏನು ಮಾಡಿದಾರೆ ಅಂದ್ರೆ ಇವರು ನೊಬೆಲ್ ಪ್ರಶಸ್ತಿ ಅಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಗಳಿಸಿದರು. ಇನ್ನು ಇನ್ನು ಮಜುಮ್ದಾರ್ ಬಗ್ಗೆ ಇವರು ಭಾರತದ ಖ್ಯಾತ ಇತಿಹಾಸ ತಜ್ಞರು. ಎ ಎಲ್ ಬಶಮ್ ಯಾರು? ಎ ಎಲ್ ಬಶಮ್ ಅವರು ಏನಾಗಿದ್ರು ಅಂದ್ರೆ ಇವರು ಅತ್ಯಂತ ಪ್ರಮುಖವಾದ ಕೃತಿ ಅಂದರೆ ಯಾವುದಂದ್ರೆ the wonder the wonder that is a India, the wonder that is the India ಎಂಬ ಪುಸ್ತಕವನ್ನು ಇವರು ಬರೆದರು. ಕುತುಬ್ ಮಿನಾರ್ ಇವರ ಆಳ್ವಿಕೆಯಲ್ಲಿ ಪೂರ್ಣಗೊಂಡಿತು. ಇದಕ್ಕೆ ಸರಿಯಾದ ಉತ್ತರ ಇಲ್ತ್ಮಶ್. ಅಂದರೆ ಇದು ಕುತುಬ್ ಮಿನಾರ್ ಯಾರ ಕಾಲಾವಧಿಯಲ್ಲಿ ಪೂರ್ಣಗೊಂಡಿತು ಅಂದ್ರೆ ಇಲ್ತ್ಮಶ್. ಹಾಗಾದರೆ ಇದರ ಪ್ರಾರಂಭ ಮಾಡಿದವರು ಯಾರು? ಇದಕ್ಕೆ ಅಡಿಗಲ್ಲಾಕಿದವರು ಯಾರಂದ್ರೆ ಕುತುಬುದ್ದೀನ್ ಐಬಕ್. ಯಾರು? ಕುತುಬುದ್ದೀನ್ ಐಬಕ್. ಈತ ಏನು ಮಾಡಿದಂದ್ರೆ ಹನ್ನೆರಡು ನೂರ ಆರರಲ್ಲಿ ಗುಲಾಮಿ ಮನೆತನವನ್ನು ಸ್ಥಾಪನೆ ಮಾಡಿದ. ಯಾವ ಮನೆತನ? ಗುಲಾಮಿ ಮನೆತನವನ್ನು ಸ್ಥಾಪನೆ ಮಾಡಿದ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ. ಖಿಲ್ಜಿ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧವಾದ ದೊರೆ ಯಾರಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ. ಈತನನ್ನು ನಾವು ಏನಂತ ಕರಿತೀವಿ ಅಂದ್ರೆ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ತುರ್ಕಿ ಸಾಮ್ರಾಜ್ಯ, ಯಾವ ಸಾಮ್ರಾಜ್ಯ? ತುರ್ಕಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಅಲ್ಲಾವುದ್ದೀನ್ ಖಿಲ್ಜಿ. ಇನ್ನು ಸಿಕಂದರ್ ಲೋಧಿ ಅಂದ್ರೆ ಲೋಧಿ ಮನೆತನಿಗೆ ಸಂಬಂಧಿಸಿದವರೇ. ಸಿಕಂದರ್ ಏನು ಲೋಧಿ ಅದಲ್ಲ, ಲೋಧಿ ಮನೆತನ. ಲೋಧಿ ಮನೆತನ ಏನೈತಲ್ಲ ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ಕೊನೆಯ ಮನೆತನ ಅಥವಾ ಕಡೆಯ ಮನೆತನವಾಗಿದ್ದು, ಕಡೆಯ ದೊರೆ ಯಾರಂದರೆ ಇಬ್ರಾಹಿಂ ಲೋಧಿ ಅವರು ಬರ್ತಾರೆ. ಇನ್ನು ಮೂರನೇ ಪ್ರಶ್ನೆ, ದೆಹಲಿ ಸುಲ್ತಾನಲ್ಲಿ ದಿವಾನ್ ಇ ರಿಸಾಲತ್ ವಿಷಯವನ್ನು ಯಾವ ಇಲಾಖೆ ನೋಡಿಕೊಳ್ಳುತ್ತಿತ್ತು ಎಂಬ ಪ್ರಶ್ನೆಯನ್ನು ಕೇಳಿದರೆ ಇದಕ್ಕೆ ಸರಿಯ ಸರಿಯಾದ ಉತ್ತರ ರಿಲಿಜಿಯಸ್. ಯಾವುದು? ರಿಲಿಜಿಯಸ್ ಅಂದರೆ ಧಾರ್ಮಿಕ ವಿಷಯಗಳ ಕುರಿತು ದಿವಾನ್ ಇ ರಿಸಾಲತ್ ಎಂಬ ಇಲಾಖೆ ಇತ್ತಲ್ಲ, ಇದು ಧಾರ್ಮಿಕ ವಿಷಯಗಳನ್ನು ಕುರಿತು ನೋಡಿಕೊಳ್ಳುತ್ತಿತ್ತು. ಇನ್ನು ಮೊಹಮ್ಮದ್ ಬಿನ್ ತುಘಲಕ್ನನ್ನು ನಾವು ನೋಡಿದಾಗ ಇವನು ರೈತರಿಗಾಗಿ ದಿವಾನ್ ಇ ಕೊಯಿ ಎಂಬ ಇಲಾಖೆಯನ್ನು ಸ್ಥಾಪನೆ ಮಾಡಿದನು. ವಿಧವಾ ಪುನರ್ವಿವಾಹವನ್ನು ಪ್ರೋತ್ಸಾಹಿಸಲು ಸತ್ಯಪ್ರಕಾಶ ಎಂಬ ಗುಜರಾತಿ ಪತ್ರಿಕೆಯನ್ನು ಪ್ರಾರಂಭಿಸ ಅಂದ್ರೆ ಆರಂಭಿಸಿದವರು ಯಾರು ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಕರ್ಷನ್ ದಾಸ್ ಕರ್ಷನ್ ದಾಸ್ ಮುಲ್ಜಿ ಅವರಂತ. ಇನ್ನು ಸತ್ಯಾರ್ಥ ಪ್ರಕಾಶ ಪತ್ರಿಕೆ, ಯಾವ ಪ್ರಕಾಶ? ಸತ್ಯಾರ್ಥ ಪ್ರಕಾಶ. ಈ ಪತ್ರಿಕೆಯನ್ನು ಪ್ರಾರಂಭಿಸಿದವರು, ಈ ಈ ಕೃತಿಯನ್ನು ಬರೆದವರು ಯಾರಂದ್ರೆ ದಯಾನಂದ್ ಸರಸ್ವತಿ. ಯಾರು ಬರೆದವ್ರಂದ್ರೆ ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನು ಬರೆದವರು ದಯಾನಂದ ಸರಸ್ವತಿ. ಇವರನ್ನು ದಯಾನಂದ ಸರಸ್ವತಿ ನಾವು ಹಿಂದೂ ಧರ್ಮದ ಮಾರ್ಟಿನ್ ಲೂಥರ್ ಎಂದು ಕರಿತೀವಿ. ಇನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಯಾರಿಗೆ ಕರಿತೀವಿ ಅಂದ್ರೆ ಅಣ್ಣ ಬಸವಣ್ಣಗ ಕರಿತೀವಿ. ಇನ್ನು ಭಾರತದ ಮಾರ್ಟಿನ್ ಲೂಥರ್ ಅಂತ ಅಂತ ಯಾರಿಗೆ ಕರಿತೀವಿ ಅಂದ್ರೆ ಅಂಬೇಡ್ಕರ್ ಅವರಿಗೆ ಕರಿತೀವಿ. ಇನ್ನು ದಯಾನಂದ ಸರಸ್ವತಿಯವ್ರ ಬಗ್ಗೆ ಇನ್ನೊಂದು ವಿಷಯ ಹೇಳೋದಂದ್ರೆ ಇವರು ಸುದ್ದಿ ಚಳುವಳಿಯನ್ನು ಪ್ರಾರಂಭಿಸಿದರು. ಯಾವ ಚಳು ಚಳುವಳಿ ಅಂದ್ರೆ ಸುದ್ದಿ ಚಳುವಳಿ. ಈ ಚಳುವಳಿ ಮೂಲಕ ಎಲ್ಲರೂ ವೇದಗಳಿಗೆ ಹಿಂದಿರುಗಿ ಎಂಬ ಕರೆಯನ್ನು ಕೊಟ್ಟರು. ಯಾವುದು ಏನು ಕೊಟ್ಟರು ಇವರು? ವೇದಗಳಿಗೆ ಹಿಂದಿರುಗಿ ಎಂಬ ಕರೆ ಕೊಟ್ಟರು. ಇನ್ನು ದಾದಾಬಾಯಿ ನವರೋಜಿ ಯಾರು? ಇನ್ನು ದಾದಾಬಾಯಿ ನವರೋಜಿ ಅಂದ್ರೆ ಇವರು ಏನು ಮಾಡ್ತಾರೆ, ಸಾವಿರದ ಎಂಟುನೂರ ಎಂಬತ್ತು ಆರರಲ್ಲಿ ಭಾರತ ಕಾಂಗ್ರೆಸ್ ಅಧಿವೇಶನದ ಎರಡನೇ ಅಧ್ಯಕ್ಷತೆಯನ್ನು ಇವರು ವಹಿಸಿಕೊಂಡಿದ್ದರು. ಮೊದಲನೇ ಅಧ್ಯಕ್ಷ ಡಬ್ಲ್ಯೂ ಸಿ ಬ್ಯಾನರ್ಜಿ. ಮೊದಲ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡ್ರು? ಡಬ್ಲ್ಯೂ ಸಿ ಬ್ಯಾನರ್ಜಿ. ಇದು ಮುಂಬೈಯಲ್ಲಿ ನಡೆದಿತ್ತು. ದಾದಾಬಾಯಿ ನವರೋಜಿ ಅವರು ಭಾರತ ದೇಶದಲ್ಲಿ ಮೊದಲ ಬಾರಿಗೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರು. ಆಗಿನ ಸಂದರ್ಭದಲ್ಲಿ ರಾಷ್ಟ್ರೀಯ ಆದಾಯ ಎಷ್ಟಿತ್ತಂದ್ರೆ ಕೇವಲ ಇಪ್ಪತ್ತು ರೂಪಾಯಿ ಇತ್ತು. ಎಷ್ಟಿತ್ತು? ಇಪ್ಪತ್ತು ರೂಪಾಯಿ ಇತ್ತು. ದಾದಾಬಾಯಿ ನವರೋಜಿ ಅವರ ಅತ್ಯಂತ ಪ್ರಮುಖವಾದ ಕೃತಿ ಯಾವುದಂದ್ರೆ Poverty and Un British Rule in India ಎಂಬ ಪತ್ರಿಕೆ. ಇನ್ನು ಐದನೇ ಪ್ರಶ್ನೆ, ಸಬ್ಸಿಡಿಯರ್ ಅಲಯನ್ಸ್ ಎಂಬ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿ. ಯಾರು? ಲಾರ್ಡ್ ವೆಲ್ಲೆಸ್ಲಿ ಎಂಬ ಏನು ಮಾಡಿದಂದ್ರೆ ಸಬ್ಸಿಡಿ ಅಲಯನ್ಸ್ ಪದ್ಧತಿ ಅಂದ್ರೆ ಸಬ್ಸಿಡಿ ಅಲಯನ್ಸ್ ಪದ್ಧತಿ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ. ಯಾವ ಪದ್ಧತಿ? ಸಹಾಯಕ ಸೈನ್ಯ ಪದ್ಧತಿಯನ್ನು ಈತ ಜಾರಿಗೆ ತಂದರು. ಸಹಾಯಕ ಸೈನ್ಯ ಪದ್ಧತಿಗೆ ಮೊದಲ ಬಾರಿಗೆ ಸಹಿ ಹಾಕಿದ ಅಥವಾ ಒಪ್ಪಿಕೊಂಡ ಮನೆತನ ಯಾವುದಂದ್ರೆ ಹೈದರಾಬಾದಿನ ನಿಜಾಮ ಎರಡನೇ ಮನೆತನ ಅಂತ ಬಂತಂದ್ರೆ ಏನಾಗ್ತೈತಿ?
ನಮ್ಮ ಮೈಸೂರು ಸಂಸ್ಥಾನ ರೂಪುಗೊಂಡಿತ್ತು. ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಬ್ರಿಟಿಷರ ಸೈನ್ಯವನ್ನು ರಾಜರು ತಮ್ಮ ಆಸ್ಥಾನದಲ್ಲಿ ಇಟ್ಟುಕೊಂಡು ಅದರ ವೆಚ್ಚವನ್ನು ಭರಿಸುವುದು, ಭರಿಸಿ ಏನು ಮಾಡೋದು ಅವರಿಂದ ಅಂದರೆ ಬ್ರಿಟಿಷರಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವ ಪದ್ಧತಿನೇ ಏನಾಗಿತ್ತು ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಆಗಿತ್ತು. ಈ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಬ್ರಿಟಿಷರಿಗೆ ಆದಂಥ ಲಾಭ ಏನಪ್ಪ ಅಂದ್ರೆ ಯಾವುದೇ ಅಂದ್ರೆ ಹೆಚ್ಚಿನ ಖರ್ಚು ಇಲ್ಲದೆ ಬಲಿಷ್ಠವಾದ ಸೈನ್ಯವನ್ನು ಅವರು ಸ್ಥಾಪನೆ ಮಾಡಿದರು. ಎಲ್ಲಿ? ಭಾರತದೊಳಗೆ. ಇನ್ನು ಲಾರ್ಡ್ ವಾರನ್ ಹೇಸ್ಟಿಂಗ್ಸ್ ಅವ್ರ ಬಗ್ಗೆ ಹೇಳೋದಾದ್ರೆ ಇವರು ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದರು. ಲಾರ್ಡ್ ಕಾರ್ನ್ ವಾಲಿಸ್ ಏನು ಮಾಡಿದ ಗೊತ್ತಾ? ಕಾಯಂ ಜಮೀನ್ದಾರ್ ಪದ್ಧತಿಯನ್ನು ಜಾರಿಗೆ ತಂದನು. ಲಾರ್ಡ್ ಡಾಲ್ಹೌಸಿ ಈತ ಏನು ಮಾಡಿದ? ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದಿದ್ದನು. ನೆಕ್ಸ್ಟ್ ಈತ ಭಾರತದಲ್ಲಿ ಮೊದಲ ಬಾರಿಗೆ ಅಂದರೆ ಡ ಲಾರ್ಡ್ ಡಾಲ್ಹೌಸಿಯವರ ಆಡಳಿತಾವಧಿಯಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ರೈಲ್ವೆಗಳ ಪರಿಚಯ ಮಾಡಲಾಯಿತು, ಅಂಚೆ ಇಲಾಖೆ ಸ್ಥಾಪನೆ ಮಾಡಲಾಯಿತು. ನೆಕ್ಸ್ಟ್ ದೂರ ಸ ನಂತರ ದೂರವಾಣಿ ಸಂಪರ್ಕಗಳನ್ನೇನೈತಿ ಇವನ ಆಡಳಿತದಲ್ಲಿ. ಆದ್ದರಿಂದ ಲಾರ್ಡ್ ಡಾಲ್ಹೌಸಿಯನ್ನು ಭಾರತದ ರೈಲ್ವೆಗಳ ಪಿತಾಮಹ, ನೆಕ್ಸ್ಟು ಅಂಚೆ ಇಲಾಖೆಯ ಪಿತಾಮಹ ಅಂತ ಕರಿತೀವಿ. ಇನ್ನು ರಾಷ್ಟ್ರೀಯ ಅಂಚೆ ಇಲಾಖೆಯ ದಿನ ಎಂದು ಯಾವಾಗ ಆಚರಣೆ ಮಾಡ್ತಂದ್ರೆ ಅಕ್ಟೋಬರ್ ಹತ್ತರಂದು. ಯಾವಾಗ ಮಾಡ್ತಾರಂದ್ರೆ ಅಕ್ಟೋಬರ್ ಹತ್ತರಂದು ರಾಷ್ಟ್ರೀಯ ಅಂಚೆ ಇಲಾಖೆ ದಿನ ಎಂದು ಆಚರಣೆ ಮಾಡಲಾಗ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ರಚಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದು ಕಾರ್ನ್ವಾಲಿಸ್. ಅಂದ್ರೆ ಕಾರ್ನ್ವಾಲಿಸ್ ಏನು ಮಾಡಿದ? ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಪರಿಚಯ ಮಾಡಿದ. ಇನ್ನು ವಾರನ್ ಹೇಸ್ಟಿಂಗ್ಸ್ ಬಗ್ಗೆ ಮತ್ತು ವೆಲ್ಲೆಸ್ಲಿ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ. ವಿಲಿಯಂ ಬೆಂಟಿಂಕ್ ಈತನ ಬಗ್ಗೆ ಹೇಳೋದಾದ್ರೆ ಅತ್ಯಂತ ಪ್ರಮುಖ ವಿಷಯ ಅಂದ್ರೆ ಈತ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಸತಿ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ. ಯಾವ ಪದ್ಧತಿ ಅಂದ್ರೆ ಸತಿ ಪದ್ಧತಿ. ಸತಿ ಪದ್ಧತಿ ನಿಷೇಧ ಮಾಡ್ತಾನೆ. ಇದಕ್ಕೆ ರಾಜಾರಾಮ್ ಮೋಹನ್ ರಾಯ್ ಏನು ಮಾಡ್ತಾರೆ ಅಂದ್ರೆ ಸತಿ ಪದ್ಧತಿಯನ್ನು ನಿಷೇಧ ಮಾಡಬೇಕಂದು ಇವರ ಮೇಲೆ ಒತ್ತಾಯ ಹೇರಿದ್ದರಿಂದ ಇವ್ರು ಏನು ಮಾಡ್ತಾರೆ ಸಾವಿರದ ಎಂಟುನೂರ ಇಪ್ಪತ್ತು ಎಂಟರಿಂದ ಏನು ಮಾಡ್ತಾರೆ ಇವರು ಸತಿ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ. ಇನ್ನೊಂದು ಪ್ರಮುಖವಾದ ವಿಷಯ ಏನಂದ್ರೆ ಭಾರತದಲ್ಲಿ ಮೊದಲ ಬಾರಿಗೆ ಇಂಗ್ಲಿಷ್ ಶಿಕ್ಷಣವನ್ನು ಇವರು ಪರಿಚಯ ಮಾಡಿದರು. ಅಂದರೆ ಲಾರ್ಡ್ ಮೆಕಲೆ ಅವರ ನೇತೃತ್ವದಲ್ಲಿ ಏನು ಮಾಡಿದರು? ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಪರಿಚಯ ಮಾಡಿದರು. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ H P H P Blavatsky, Colonel H S Olcott ಎಂಬ ಮಹಿಳೆಯರು. ಅಂದರೆ ಇಬ್ಬರು ಇವರು ಮಹಿಳೆಯರಾಗಿದ್ದು ಇವರು ಏನು ಮಾಡ್ತಾರೆ ಅಂದ್ರೆ ಅಮೆರಿಕದಲ್ಲಿ ಥಿಯೋಸಾಫಿಕಲ್ ಅಂದರೆ ಬ್ರಹ್ಮ ಸಮಾಜವನ್ನು ಇವರು ಏನು ಮಾಡಿದ್ರು? ಸ್ಥಾಪನೆ ಮಾಡಿದರು. ಇನ್ನು ಭಾರತದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ಯಾರಂದ್ರೆ ಐರ್ಲೆಂಡಿನ ಮಹಿಳೆಯಾದಂಥ ಆ್ಯನಿ ಬೆಸೆಂಟು. ಯಾರು? ಆ್ಯನಿ ಬೆಸೆಂಟ್ ಅವರು ಇದನ್ನು ಸ್ಥಾಪನೆ ಮಾಡಿದ್ರು. ಎಲ್ಲಿ ಮಾಡಿದ್ರ? ಮದ್ರಾಸ್ ಪ್ರಾಂತ್ಯದ ಮದ್ರಾಸ್ ಪ್ರಾಂತ್ಯದ ಅಡಿಯಾರಿನಲ್ಲಿ ಇದನ್ನು ಸ್ಥಾಪನೆ ಮಾಡಿದರು. ಹಿಂದೂ ಧರ್ಮವನ್ನು ಸುಧಾರಿಸಲು ಉತ್ತರ ಭಾರತದಲ್ಲಿ ಆರ್ಯ ಸಮಾಜವನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಸ್ವಾಮಿ ದಯಾನಂದ್ ಸರಸ್ವತಿ. ಸ್ವಾಮಿ ದಯಾನಂದ ಸರಸ್ವತಿ ಅಂದ್ರೆ ಹಿಂದೂ ಧರ್ಮವನ್ನು ಸುಧಾರಣೆ ಮಾಡಲು ಇವರು ಏನು ಮಾಡಿದ್ರೆ ಸುದ್ದಿ ಚಳವಳಿಯನ್ನು ಪ್ರಾರಂಭಿಸಿದ್ರು. ಅಂದ್ರೆ ಸುದ್ದಿ ಚಳವಳಿ ಅಂದ್ರೆ ಹಿಂದೂ ಧರ್ಮದಿಂದ ಬೇರೆ ಅನ್ಯ ಧರ್ಮಕ್ಕೆ ಮತಾಂತರಗೊಂಡರನ್ನು ಮರಳಿ ಹಿಂದೂ ಧರ್ಮಕ್ಕೆ ಕರೆತರುವ ಸಲುವಾಗಿ ಇವರು ಏನು ಸುದ್ದಿ ಚಳವಳಿಯನ್ನು ಪ್ರಾರಂಭಿಸಿದರು. ಇವರು ಆರ್ಯ ಸಮಾಜವನ್ನು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ, ಎಷ್ಟರಲ್ಲಿ ಅಂದ್ರೆ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡಿದರು. ಇವರು ಸತ್ಯಾರ್ಥ ಪ್ರಕಾಶ್ ಎಂಬ ಕೃತಿಯನ್ನು ರಚಿಸಿ ಕೃತಿಯನ್ನು ರಚನೆ ಮಾಡಿದರು. ಇದನ್ನು ಆರ್ಯ ಸಮಾಜದ ಬೈಬಲ್ ಎಂದು ಕರೀತಾರೆ. ಯಾವ ಸಮಾಜದ ಬೈಬಲ್ ಎಂದು ಕರೀತಾರೆ ಅಂದ್ರೆ ಆರ್ಯ ಸಮಾಜದ ಬೈಬಲ್ ಎಂದು ಕರೆಯುತ್ತಾರೆ. ಇನ್ನು ಸ್ವಾಮಿ ವಿವೇಕಾನಂದರು ಇವರು ಭಾರತದ ರಾಷ್ಟ್ರೀಯ ಸಂತ ಎಂದು ಕರೀತಾರೆ. ಇವರ ಜನ್ಮದಿನವಾದ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗ್ತದೆ. ಇನ್ನು ಇವರ ಏನು ಮಾಡಿದ್ರೆ ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಏನು ಮಾಡಿದಂದ್ರೆ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಅಮೆರಿಕದಲ್ಲಿ ನಡೀತು. ಅಲ್ಲಿ ಹೋಗಿ ಇವರು ಏನು ಮಾಡಿದ್ರು ಅಂದ್ರೆ ಭಾಗವಹಿಸಿ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿಡಿದರು. ಇನ್ನು ರಾಮಕೃಷ್ಣ ಪರಮಹಂಸರ ಬಗ್ಗೆ ಹೇಳಿದ್ರೆ ಸ್ವಾಮಿ ವಿವೇಕಾನಂದರ ಗುರು ಆಗಿದ್ದರು. ಯಾರು ಗುರು ಆಗಿದ್ದರು ಇವರು ಅಂದ್ರೆ ಸ್ವಾಮಿ ವಿವೇಕಾನಂದರ ಗುರು ಆಗಿದ್ದರು. ಅಲ್ ಹಿಲಾಲ್ ಎಂಬ ವಾರಪತ್ರಿಕೆಯನ್ನು ಯಾರು ಪ್ರಾರಂಭಿಸಿದ್ರು ಅಂದ್ರೆ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್. ಯಾರು? ಸರಿಯಾದ ಉತ್ತರ ಬಂದರೆ ಡಿ ಆಗ್ತದೆ, ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅವರು ಇದನ್ನೇ ಮಾಡಿದರು. ಇನ್ನು ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಹೇಳೋದಾದ್ರೆ ಇವರನ್ನು ನಾವು ಏನಂತ ಕರಿತೀವಿ ಅಂದ್ರೆ ಭಾರತದ ಕ್ಷಿಪಣಿಯ ಮನುಷ್ಯ ಅಂತ ಕರಿತೀವಿ. ಏನಂತ ಕರಿತೀವಿ ಅಂದ್ರೆ ಕ್ಷಿಪಣಿ ಮನುಷ್ಯ. ಇವ್ರದ್ದು ಅತ್ಯಂತ ಪ್ರಮುಖವಾದ ಕೃತಿ ಅಂದ್ರೆ ವಿಷನ್ ಟ್ವೆಂಟಿ ಟ್ವೆಂಟಿ ಅಂತ ಕರಿತಾರೆ. ಇವರ ಆತ್ಮಕಥೆ ಏನೈತೆ ಅಂದ್ರೆ ವಿಂಗ್ಸ್ ಆಫ್ ಫೈರ್ ಅಂದ್ರೆ ಅಗ್ನಿಯ ರೆಕ್ಕೆಗಳೆಂದ ಅರ್ಥ. ಇನ್ನು ಹತ್ತನೇ ಪ್ರಶ್ನೆ, ವಿಭಜನೆ ಚಳವಳಿಯ ವಿರುದ್ಧ ಅಮರ್ ಸೋನಾರ್ ಬಾಂಗ್ಲಾ ಎಂಬ ರಾಷ್ಟ್ರೀಯ ಗೀತೆಯನ್ನು ರಚಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್ ಅವರು. ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಏನು ಮಾಡಿದ್ರು, ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳ ವಿಭಜನೆ ಆಯಿತು. ಅಂಥ ಸಂದರ್ಭದಲ್ಲಿ ಎಲ್ಲ ಜನತೆಯನ್ನು ಒಗ್ಗೂಡಿಸುವ ಸಲುವಾಗಿ ಅಮರ ಸೋನಾರ್ ಬಾಂಗ್ಲಾ ಅಂದ್ರೆ ಎಂಬ ರಾಷ್ಟ್ರೀಯ ಗೀತೆಯನ್ನು ಇವರು ರಚನೆ ಮಾಡಿದರು. ಇದು ಈ ಸದ್ಯಕ್ಕೆ ಪ್ರಸ್ತುತ ಬಾಂಗ್ಲಾದೇಶದ ರಾಷ್ಟ್ರೀಯ ಗೀತೆ. ಅಂದ್ರೆ ಪ್ರಪಂಚದಲ್ಲಿ ಮೊದಲ ಬಾರಿಗೆ ಎರಡು ರಾಷ್ಟ್ರಗಳಿಗೆ ರಾಷ್ಟ್ರೀಯ ಗೀತೆಯನ್ನು ಬರೆದ ಏಕೈಕ ಕವಿ ಯಾರಂದ್ರೆ ರವೀಂದ್ರನಾಥ್ ಟ್ಯಾಗೋರು.
ಅಭಿನವ ಭಾರತ ಎಂಬ ಕ್ರಾಂತಿಕಾರಿಗಳ ರಹಸ್ಯ ಸಮಾಜವನ್ನು ಯಾರು ಸಂಘಟಿಸಿದ ಅಂದರೆ ಇವು ಇದಕ್ಕೆ ಸರಿಯಾದ ಉತ್ತರ ವಿ ಡಿ ಸಾವರ್ಕರ್. ಯಾರು? ವಿ ಡಿ ಸಾವರ್ಕರ್ ಅವರು. ಲಾರ್ಡ್ ಕಾರ್ನ್ವಾಲಿಸ್ ಪರಿಚಯಿಸಿದ the permanent settlement of India sorry ಹನ್ನೆರಡನೇ ಪ್ರಶ್ನೆ ಇಲ್ಲಿ ಓದ್ತಿ ನೋಡಿ. ಲಾರ್ಡ್ ಕಾರ್ನ್ವಾಲಿಸ್ ಪರಿಚಯಿಸಿದ the per the permanent settlement system ಡ್ಯಾಶ್ನಲ್ಲಿತ್ತು ಅಂತ ಪ್ರಶ್ನೆ ಕೇಳಿದ್ರೆ ಇದು ಏನೈತಿ? ಬೆಂಗಾಳ ಮತ್ತು ಬಿಹಾರ್, ಬೆಂಗಾಳ ಮತ್ತು ಬಿಹಾರ್ನಲ್ಲಿ ಜಾರಿಯಲ್ಲಿತ್ತು. ಇದನ್ನು ಈ ಪ್ರಶ್ನೆಯನ್ನು ಏನು ಮಾಡಿದ್ರು ಅಂದ್ರೆ ಕೆ ಎಸ್ ಕೇಳಿದ ಪ್ರಶ್ನೆ ಎರಡು ಸಾವಿರ ಇಪ್ಪತ್ತರಲ್ಲಿ ಕೇಳಿದರು. ನೀವು ಬೇಕಾದ್ರೆ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡಿ. ಇನ್ನು ಹದಿಮೂರನೇ ಪ್ರಶ್ನೆ, ವಂಡರ್ that ವ that was India ಎಂಬ ಪುಸ್ತಕವನ್ನು ಬರೆದವರು ಯಾರಂದ್ರೆ A L Basham. A L Basham ಅವರು the wonder that was India ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಡ್ಯಾಶ್ ಸಾಹಿತ್ಯ, ರೇಖಾಗಣಿತ ಮತ್ತು ಗಣಿತಶಾಸ್ತ್ರದ ಅಧ್ಯಯನದ ಪ್ರಾರಂಭದ ಸುಲಭ ಸೂತ್ರಗಳು ಅಂದ್ರೆ ಬಿ ಇದಕ್ಕೆ ಸರಿಯಾದ ಉತ್ತರ. ಇವುಗಳಲ್ಲಿ ಯಾವುದು ಕವಿ ಕಾಳಿದಾಸನ ಕಾವ್ಯವಲ್ಲ? ಅಭಿಧ್ಯಾನ ಶಕುಂತಲ, ರಾಮಚರಿತ, ಮಾಳವಿಕ ಅಗ್ನಿಮಿತ್ರಂ, ಕುಮಾರ ಸಂಭವ. ಇದಕ್ಕೆ ಸರಿಯಾದ ಉತ್ತರ ಬಂದು ಬಿ. ಯಾವುದು? ಬಿ ಸರಿಯಾದ ಉತ್ತರ ಆಗುತ್ತೆ. ರಾಮಚರಿತ ಇದು ಹಿಂದಿ ಭಾಷೆಯಲ್ಲಿ ರಚಿಸಿದ ತುಳಸಿದಾಸರು ರಚನೆ ಮಾಡಿದ್ರು. ಇದನ್ನು ಹಿಂದಿ ಭಾಷೆಯಲ್ಲಿ ಯಾರು ರಚನೆ ಮಾಡಿದ್ರು? ತುಳಸಿದಾಸರು ರಚನೆ ಮಾಡಿದ ಕೃತಿಯಾಗಿದೆ. ಹಾಗಾಗಿ ಇದು ಏನು ಮಾಡುತ್ತೆ? ಕಾಳಿದಾಸ ರಚನೆ ಮಾಡಿದ ಕಾವ್ಯವಲ್ಲ. ಕಾ ಕಾಳಿದಾಸ ರಚನೆ ಮಾಡಿದ ಕಾವ್ಯಗಳಂದ್ರೆ ಅಭಿದಾನ ಶಕುಂತಲ, ಮಾಳವಿಕಾಗ್ನಿಮಿತ್ರಂ, ಕುಮಾರ ಸಂಭವ. ದೇವನಾಮ ಪ್ರಿಯದರ್ಶಿ ಇವರುಗಳಲ್ಲಿ ಯಾರನ್ನು ಸೂಚಿಸುತ್ತದೆ ಅಂದ್ರೆ ಬಿಂದುಸಾರ, ಚಂದ್ರಗುಪ್ತ ಮೌರ್ಯ, ಅಶೋಕ, ಸಮುದ್ರಗುಪ್ತ. ಇದಕ್ಕೆ ಸರಿಯಾದ ಉತ್ತರ ಬಂದು ಅಶೋಕ. ಇದು ಸರಿಯಾದ ಉತ್ತರ ಆಗುತ್ತೆ. ದೇವನಾಮ ಪ್ರಿಯದರ್ಶಿ ಅಂದರೆ ದೇವರಿಗೆ ಪ್ರಿಯವಾದ ಅಂದರೆ ಯಾರು? ಅಶೋಕ ದೇವರಿಗೆ ಪ್ರಿಯವಾದ ವ್ಯಕ್ತಿ ಅಂತ ಹೇಳಿದ್ರು. ಈ ದೇವನಾಮ ಪ್ರಿಯದರ್ಶಿ ಅಂದ್ರೆ ಸಾವಿರದ ಒಂಬೈನೂರ ಹದಿನೈದು ಎಷ್ಟು ಸಾವಿರದ ಒಂಬೈನೂರಲ್ಲಿ ಬೈಡನ್ರು ಅಂದ್ರೆ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದರು. ಆ ಮಸ್ಕಿ ಶಾಸನದಲ್ಲಿ ಅಶೋಕನನ್ನು ಏನಿದೆ ದೇವನಾಮ ಪ್ರಿಯದರ್ಶಿ ಎಂದು ಕರೆಯಲಾಗಿದೆ. ಇನ್ನು ಚಂದ್ರಗುಪ್ತ ಮೌರ್ಯ ಈತ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದು ಅಂದರೆ ಈತನಿಗೆ ಮಾರ್ಗದರ್ಶನ ಯಾರಾಗಿದ್ರು ಅಂದ್ರೆ ಕೌಟಿಲ್ಯನಾಗಿದ್ದ. ಕೌಟಿಲ್ಯನ ಪ್ರಸಿದ್ಧವಾದ ಕೃತಿ ಅಂದ್ರೆ ಅರ್ಥಶಾಸ್ತ್ರ ಇದು ಮೂಲತಃ ಸಂಸ್ಕೃತಿಯಲ್ಲಿ ಭಾಷೆಯಲ್ಲಿ ಬರಲಿದೆ. ಈ ಸಂಸ್ಕೃತ ಕೃತಿ ಅಂದ್ರೆ ಅರ್ಥಶಾಸ್ತ್ರ ಏನೈತೆ ಸಂಸ್ಕೃತ ರಚನೆಗೊಂಡಿತ್ತು. ಇದನ್ನು ಮೈಸೂರಿನಲ್ಲಿ ಓರಿಯೆಂಟಲ್ ಲೈಬ್ರರಿಯಲ್ಲಿ ಗ್ರಂಥಪಾಲಕರಾಗಿದ್ದಂಥ ಶ್ಯಾಮರಾಯರು ಏನು ಮಾಡಿದ್ರು, ಸಾವಿರದ ಒಂಬೈನೂರ ಐದರಲ್ಲಿ ಎಷ್ಟಾಗ ಸಾವಿರದ ಒಂಬೈನೂರಲ್ಲಿ ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದರು. ಇನ್ನು ಸಮುದ್ರಗುಪ್ತ, ಸಮುದ್ರಗುಪ್ತನ ಏನು ನಾವು ಅಂತೀವಿ, ಭಾರತದ ನೆಪೋಲಿಯನ್ ಅಂತ ಕರಿತೀವಿ. ಯಾರ ನಂತರ ಭಾರತದ ನೆಪೋಲಿಯನ್ ಅಂತ ಕರಿತೀವಿ. ಕರೆದವ್ರು ಯಾರಂದ್ರೆ ಸ್ಮಿತ್ ಎಂಬ ಇತಿಹಾಸ ತಜ್ಞ. ಈತನ ಸಾಧನೆಗಳ ಕುರಿತು ತಿಳಿಸುವ ಶಾಸನ ಯಾವಂದ್ರ ಅಲಹಾಬಾದ ಶಾಸನ. ಈ ಶಾಸನವನ್ನು ರಚನೆ ಮಾಡಿದವರಂದ್ರ ಸಮುದ್ರಗುಪ್ತನ ದಂಡನಾಯಕನಾದ ಅರಿಶೇನ. ಯಾರು? ಅರಿಶೇನ ಎಂಬ ವ್ಯಕ್ತಿ ಇದನ್ನೇನ ರಚನೆ ಮಾಡಿದನು. ಜಲಿಯನ್ ವಾಲಾಬಾಗ್ ಘಟನೆ ಡ್ಯಾಶ್ನಲ್ಲಿ ನಡೆಯಿತು. ಏಪ್ರಿಲ್ ಆರು ಸಾವಿರದ ಒಂಬೈನೂರ ಇಪ್ಪತ್ತು, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತು, ಏಪ್ರಿಲ್ ಆರು ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಬಂದು ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ನಡೆಯಿತು. ಈ ಜಲಿಯನ್ ವಾಲಾಬಾಗ್ ಘಟನೆಗೆ ಪ್ರಮುಖವಾದ ಕಾರಣ ಏನಂದ್ರೆ ರೌಲತ್ ಕಾಯ್ದೆ. ಯಾವ ಕಾಯ್ದೆ? ರೌಲತ್ ಕಾಯ್ದೆ. ಈ ರೌಲತ್ ಕಾಯ್ದೆಯನ್ನು ಏನಂತ ಕರಿತಾರೆ ಅಂದ್ರೆ ಇದು ಕಪ್ಪು ಕಾಯ್ದೆ ಅಂತ ಕರೀತಾರೆ. ಯಾವ ಕಾಯ್ದೆ ಅಂತ ಕರೀತಾರೆ? ಅದಕ್ಕೆ ಕಪ್ಪು ಕಾಯ್ದೆ ಅಂತ ಕರೀತಾರೆ. ಇದನ್ನ ಕಪ್ಪು ಕಾಯ್ದೆ ಅಂತ ಯಾಕೆ ಕರೀತಾರೆ? ಇದು ಭಾರತದ ಸ್ವಾತಂತ್ರ್ಯದ ಮೇಲೆ ಏನು ಮಾಡ್ತು, ಸಂಪೂರ್ಣವಾದ ನಿರ್ಬಂಧವನ್ನು ಹೇರಿತು. ಯಾವ ರೀತಿ ಹೇರ್ತದೆ? ಭಾರತೀಯರು ಐದು ಅಥವಾ ನಾಲ್ಕು ಅಥವಾ ಐದು ಜನಕ್ಕಿಂತ ಹೆಚ್ಚು ಆಟಾಡಂಗಿಲ್ಲ, ಸಭಾ ಸಮಾರಂಭಗಳನ್ನು ನಡೆಸುವಂತಿಲ್ಲ, ಇಂಥ ಎಲ್ಲ ನಿರ್ಬಂಧಗಳನ್ನು ಹೇರಿದ್ರು. ಇದನ್ನು ಪ್ರತಿಭಟನೆ ಮಾಡೋ ಸಲುವಾಗಿ ಏನು ಮಾಡಿದ್ರಂದ್ರೆ ಪಂಜಾಬಿನ ಅಮೃತಸರದಲ್ಲಿ ಜನರೆಲ್ಲರೂ ಏನಂತ ಕ ಸಭೆಯನ್ನು ಸೇರಿ ಏನು ಮಾಡಿದ್ರು ಅಂದ್ರೆ ಅಮೃತಸರದಲ್ಲಿ ಸಭೆ ಸೇರಿದರು. ಸಭೆ ಸೇರಿದ ಸಂದರ್ಭದಲ್ಲಿ ಅಲ್ಲಿನ ಜನರಲ್ ಡಯರ್ ಎಂಬ ವ್ಯಕ್ತಿ, ಅಂದ್ರೆ ಜನರಲ್ ಡಯರ್ ಏನದನ್ನಲ್ಲ, ಜನರಿಗೆ ಯಾವುದೇ ಮುನ್ಸೂಚನೆಯನ್ನು ಕೊಡದೆ ಏನು ಮಾಡಿದಂದ್ರೆ ಗುಂಡು ಹಾರಿಸಿ ಅಲ್ಲಿಂದ ಈ ಘಟನೆಗೆ ಕಾರಣ ಆದನು. ವೈದಿಕ ದೇವರುಗಳಲ್ಲಿ ಯಾರನ್ನು ಬ್ರೇಕರ್ ಆಫ್ the force ಅಥವಾ ಪುರಂದರ ಎಂದು ಕರೆಯಲಾಗುತ್ತೆ? ಇದಕ್ಕೆ ಸರಿಯಾದ ಉತ್ತರ ಇಂದ್ರ. ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯಾರಂದ್ರೆ ಇಂದ್ರ. ವರುಣ ಏನ ಮಳೆಯ ದೇವ, ಅಗ್ನಿ ಎಂದರೆ ಬೆಂಕಿ ಎಂದರ್ಥ. ಇನ್ನು ಅಕ್ಬರ್ನ ಆಡಳಿತ ಡ್ಯಾಶ್ನಲ್ಲಿ ಡ್ಯಾಶರಲ್ಲಿ ಕೊನೆಗೊಂಡಿತು. ಡ್ಯಾಶ್ನಲ್ಲಿ ಕೊನೆಗೊಂಡಿತು. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಆರುನೂರ ಐದರಲ್ಲಿ. ಎಷ್ಟರಲ್ಲಿ? ಸಾವಿರದ ಆರುನೂರ ಐದರಲ್ಲಿ ಇದು ಕೊಂಡೋಯಿತು. ಇನ್ನು ಹದಿನಾರು ಅವರ ಬಗ್ಗೆ ಇದು ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಸಾವಿರದ ಆರುನೂರ ಹತ್ತರಲ್ಲಿ ಆದಿಲ್ ಶಾಹಿ ಮನೆತನದಿಂದ ಪೋರ್ಚುಗೀಸರು ಗೋವಾವನ್ನು ವಶಪಡಿಸಿಕೊಂಡರು. ಇದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸಿದ ಮನೆತನ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ದೊರೆ ಯಾರಂದ್ರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರನ್ನ ಯುವರಾಜ ಪ್ರತಿಷ್ಠಾಪನಾಚಾರ್ಯ ಅಂತ ಕರಿತಾನೆ. ಈತ ಏನು ಮಾಡ್ತಾ ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ಬರೀತಾನೆ. ಏನು ಮಾಡ್ತಾನೆ? ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ಯಾವ ಭಾಷೆಯಲ್ಲಿ? ತೆಲುಗು ಭಾಷೆಯಲ್ಲಿ ಬರೀತಾನೆ. ಆತ್ಮೀಯ ಸ್ನೇಹಿತರೆ, ಇವತ್ತಿನ ಅವಧಿಯಲ್ಲಿ ನಾವು ಪ್ರಮುಖವಾದ ಇತಿಹಾಸದ ಇಪ್ಪತ್ತು ಪ್ರಶ್ನೆಗಳ ಕುರಿತು ಅಧ್ಯಯನ ಮಾಡಿದ್ವಿ. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಸೆಷನ್ನಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.